First day first show ಏನು ಹೇಳ್ತೀರಿ?
ಹಾ, ಅದೇ ನಾವು ಇಷ್ಟು ದಿನ ಪ್ರಮೋಷನ್ ಅಲ್ಲಿ ಹೇಳ್ತಾ ಇದ್ವಿ, ಒಂದು ಹೊಸ ತರ, ಒಂದು ಹೊಸ ತರ, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಬದುಕೆ. ಬಟ್ ಅದಕ್ಕೆ ರೂಪ ಅಂತೂ ಕೊಡಕ್ಕಾಗ್ಲಿಲ್ಲ ಮಾತಲ್ಲಿ. ಬಟ್ ಇವಾಗ ಸಿನಿಮಾ ನೋಡಿದಾಗ ಆ ಜನನೇ ಅದನ್ನ ಹೇಳ್ತಾ ಇದ್ದಾರೆ. ಅದನ್ನ ಕೇಳಿ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಸರ್, ಟ್ರೈಲರ್ ಜನ ಟ್ರೈಲರ್ ನೋಡ್ಕೊಂಡು ಸಿನಿಮಾನ ನೋಡಕ್ ಬಂದಿದ್ದಾರೆ. ಬಟ್ ಜನ ಹೇಳ್ತಾ ಇರೋದೇನಂದ್ರೆ ಟ್ರೈಲರ್ಗಿಂತ ಇನ್ನೂ ಮೀರಿದ ಮೀರಿದ ಮಾತುಗಳು ಬರ್ತಾ ಇದಾವೆ.
ಅದೇ ಒಂದು ಟ್ರೈಲರ್ ಅಂದ್ರೆ ಒಂದು ನಿಮ್ಗೆ 2-2.5 ನಿಮಿಷದ ಟ್ರೈಲರ್ ಅದು. ಬಟ್ ಈ ಸಿನಿಮಾದಲ್ಲಿ ಟ್ರೈಲರ್ ಅಲ್ಲಿ ಹೇಳ್ದೇ ಇರೋ ತುಂಬಾ ವಿಷಯಗಳಿತ್ತು. ಸೊ ಆ ವಿಷಯಗಳನ್ನ ಇಲ್ಲಿ ಇನ್ನೂ ಆ ಟೈಮ್ ತಗೊಂಡು, ಆ ಸ್ಪೇಸ್ ತಗೊಂಡು ಇನ್ನೂ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಹೇಳ್ಬೋದಾಗಿತ್ತು. ಸೊ ಅದರಿಂದ ಸಿನಿಮಾ ನೋಡಿದಾಗ ಅದು ಇನ್ನೂ ಒಂದ್ ಸ್ವಲ್ಪ ಅಪ್ರಿಸಿಯೇಷನ್ ಜಾಸ್ತಿ ಆಯ್ತು.
ಓಕೆ, ಜನ ಮೆಚ್ಚುತ್ತಾ ಇರೋದು ನಿಮ್ಮ ಚೇಂಜಸ್. ಲವರ್ ಬಾಯ್ ಆಗಿದ್ದವ್ರು ಇವಾಗ ಮಚ್ಚಿಡ್ದಿದ್ದೀರಾ, ಅದ್ರ ಬಗ್ಗೆ ತುಂಬಾ ಜನ, ಅದು ಫ್ಯಾಮಿಲಿ ಆಡಿಯನ್ಸ್ ಮೆಚ್ಚುತ್ತಾ ಇದ್ದಾರೆ.
ಹಾ ಹಾ
ಇದ್ರ ಬಗ್ಗೆ ಏನು
ಕರೆಕ್ಟ್. ಅದೇ ನಮ್ಮ ಲೈಫಲ್ಲಿ ಎಲ್ಲ ಕಡೆ ಚೇಂಜ್ ಓವರ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ನೀವು ಒಂದು ಚೇಂಜ್ ಇದ್ದಾಗ ನಿಮ್ಗೂ ಖುಷಿ ಆಗುತ್ತೆ, ಆಮೇಲೆ ನೋಡೋರ್ಗೂ ಖುಷಿ ಆಗುತ್ತೆ. ಸೊ ಅದರಿಂದ ನನಗೂ ತುಂಬಾ ಖುಷಿ ಆಗ್ತಾ ಇದೆ ಆ change over.
Sir? Suspense part 2 ಬರುತ್ತೆ ಅನ್ನೋ ಒಂದು ಮಾತುಕತೆ.
ಸಸ್ಪೆನ್ಸ್ ಅದೇ ಪಾರ್ಟ್ 2, ಯಾಕಂದ್ರೆ ಇದರಲ್ಲಿ ಇನ್ನೂ ತುಂಬಾ ಕತೆ ಇದೆ. ಈಗ ಪೆಪ್ಪೆಯಲ್ಲಿ ನಾವು ನಿಮ್ಗೆ ಒಂದು ಹಂತಕ್ಕೆ ಒಂದು ಕತೆನ ಹೇಳಿದೀವಿ. ಇದರಲ್ಲಿ ಇನ್ನೂ ತುಂಬಾ ಕತೆ ಇದೆ, ತುಂಬಾ ಹಿಸ್ಟ್ರಿ, ಒಂದು ಬ್ಯಾಕ್ ಸ್ಟೋರಿಗಳು ತುಂಬಾ ಇದೆ. ಸೊ ಅವಾಗ ಪೆಪೆ 2 ಮಾಡ್ಬೋದು.
ಸರ್, ನಿಮ್ಮ ಬ್ರದರ್ ಬಂದು ಸಿನಿಮಾ ನೋಡಿದ್ರು, ಏನಾರ ಹೇಳಿದ್ರ ಈಗ?
ಹಾ, ತಮ್ಮಂಗೆ ತುಂಬಾ ಇಷ್ಟ ಆಗಿದೆ. ಪರ್ಫಾರ್ಮೆನ್ಸ್ ಆಗಲಿ, ಸಿನಿಮಾ ಆಗಲಿ, ಡಿರೆಕ್ಷನ್ ಆಗಲಿ, ಅವ್ರಿಗೆ ಎಲ್ಲ ಇಷ್ಟ ಆಗಿದೆ, ತುಂಬಾ ಖುಷಿ ಆಗಿದೆ.
ಸರ್, ಮೊನ್ನೆ ಒಂದು ಪ್ರಶ್ನೆ ಕೇಳಿದಾಗ ನಿಮ್ಮ ತಂದೆಯವರು ಆ್ಯಕ್ಟ್ ಮಾಡ್ತಾರೆ ಅಂದಾಗ ಸಸ್ಪೆನ್ಸ್ ಆಗಿದೆ ಅಂದರು. ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಹೇಗೆ ಅನ್ನಿಸ್ತು?
ಅದೇ ಅವ್ರ ಜೊತೆ ಒಂದು ಸೀನ್ ಇದೆ, ಅದು ತುಂಬಾ ಖುಷಿ ಆಯ್ತು. ಆ ಸೀನ್ ತುಂಬಾ ಎಮೋಷ್ನಲ್ ಆಗಿತ್ತು ನನಗೆ ಅವ್ರ ಜೊತೆ ಆಕ್ಟ್ ಮಾಡ್ಬೇಕಂದ್ರೆ. ಆಮೇಲೆ ಅವ್ರ ಪಾತ್ರನೂ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಹೊಸ ರೀತಿ ಪಾತ್ರ, ತುಂಬಾ ಚೆನ್ನಾಗಿದೆ.
ಹಾಗೆ ನಮ್ಮ ಮಯೂರ ಸರ್, ನೀವು ಹೇಳ್ತೀರಾ?
Yes sir.
ಹೇಳಿ.
ವಿನಯ್ ಸರ್, ಆ ಕೆಲವೊಂದು ಸೀನ್ಗಳಲ್ಲಿ ಸ್ವಸ್ತಿಕ್ ಅಪ್ಪಾಜಿ ನೆನಪಾಗ್ತಾರೆ ಅಂತ ಫ್ಯಾನ್ಸ್ಗಳು ಹೇಳ್ತಾರೆ ನಿಮ್ ಲುಕ್ ವೈಸ್ ಅಲ್ಲಿ.
ಹಾ, ಅದೇ ಅದು ಒಂಥರ ಖುಷಿ ಆದ ಒಂಥರ ದೊಡ್ಡ ಕಾಂಪ್ಲಿಮೆಂಟ್. ಈ ತರ ಜನ ಆ ಥರ ಅಂದ್ರೆ ಸ್ವಸ್ತಿಕ್ಗೂ ಒಂದಷ್ಟು ಜನ ರಿಲೇಟ್ ಮಾಡ್ತಾರೆ ನನ್ನ ಲುಕ್ನ ಅಂತ ತುಂಬಾ ಖುಷಿ ಆಯ್ತು.
ಸರ್, ಕತೆನ ಮುಂದುವರ್ಸಿ ಅಂತ ಡೈಲಾಗ್ ಹೇಳ್ತೀರಾ? ಈಗ ನೀವು ಮುಂದುವರ್ಸಿ ಹೇಳಿ ಸರ್.
ಸರ್, ಕತೆ ಏನು ಮುಂದುವರ್ಸಲ್ಲ, ನೀವು ನೋಡಿದ್ದೀರಾ. ನಾನು ನಿಮ್ಮ ಥರನೇ ಇವತ್ತೇ ನೋಡಿದ ಸಿನಿಮಾ. ಅದು ಡಬ್ಬಿಂಗಲ್ಲಿ ನೋಡಾದ್ಮೇಲೆ ಇವತ್ತೇ ನೋಡಿದ ಸಿನಿಮಾ. ಶೂಟಿಂಗ್ ನಡಿಬೇಕಾದ್ರೆ ಈಗೂ ಸಿನಿಮಾ ಮೂಡ್ ಬರುತ್ತೆ ಅನ್ನೋದು ನನಗೆ ಒಂದು ಕ್ವಶನ್ ಮಾರ್ಕ್.
ಹೆಂಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಆಡಿಯನ್ಸ್, ಹೆಂಗೆ?
ನನಗೆ ಒಂದು ಕ್ವಶನ್ ಮಾರ್ಕ್ ಇತ್ತು, ಈ ಥರ ಸಿನಿಮಾ ಬರುತ್ತಾ ಇದು ಅಂತ. ನಿಜವಾಗ್ಲೂ ನೀವು ಈ ಸಿನಿಮಾದಲ್ಲಿ ಫಸ್ಟ್ ಕಾಣೋದು ವಿನಯ್ ಅವರು, ಅದಾದ್ಮೇಲೆ ಕಾಣೋದು ಡೈರೆಕ್ಟ್ರು. ಡೈರೆಕ್ಟ್ರು ಅಂದರೆ ಈ ಥರನೂ ಕತೆನ ಒಂದು ಕತೆನ ಈ ಥರನೂ ಹೇಳ್ಬೋದು ಅನ್ನೋದನ್ನು ತುಂಬ ನೀಟಾಗಿ ಹೇಳಿದ್ರು. ಅದಾದಮೇಲೆ ಮ್ಯೂಸಿಕ್, ಅದಾದಮೇಲೆ ನಾವು ಬರ್ತೀವಿ ಬೇರೆ ಕ್ಯಾರೆಕ್ಟರ್ಗಳು ಏನೇ ಇರೋದು.
ಎಲ್ಲರೂ ಒಟ್ಟಿಗೆ.
ಮ್ಯೂಸಿಕ್ is like ಯಾವತ್ತೂ ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಸೊ ಇದಕ್ಕೆ ನಾನು ಅಪ್ರಿಷಿಯೇಟ್ ಮಾಡಬೇಕಾಗಿರೋದು ಒಂದು ನಮ್ಮ ಹೀರೋ, ಎರಡು ನಮ್ಮ ಡೈರೆಕ್ಟ್ರು, ಮೂರು ಇವರಿಬ್ಬರು ನಂಬಿ ದುಡ್ಡು ಹಾಕಿರೋ ನಮ್ಮ ಪ್ರೊಡ್ಯೂಸರ್ಸ್. ಸೊ ಮೂರು ಜನನ್ನ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಇವಾಗ ಕನ್ನಡಕ್ಕೆ ಮತ್ತೊಬ್ಬ ಆ್ಯಕ್ಷನ್ ಹೀರೋ ಬಂದಿದ್ದಾರೆ, ಅದೇ ನಮ್ಮ ವಿನಯ್. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Sir, first first audience ಜೊತೆ ಕೂತ್ಕೊಂಡು ನೋಡಿದ್ರಿ, ನಿಮ್ ಹೀರೋ ಪರ್ಫಾರ್ಮೆನ್ಸ್ ಹೆಂಗಿತ್ತು ಸರ್?
ಸರ್, ನಿಜವಾಗ್ಲೂ ಫಸ್ಟ್ ಟೈಮ್ ನೋಡಿರೋದ್ರಿಂದ ಪ್ರತಿ ಒಂದು ಸೀನು, ಒಂದು ಸೈಲೆನ್ಸು ಕೂಡ ಏನೋ ಒಂದು ಹೇಳ್ತಾ ಇದೆ. ಸೊ ಹಾಗಾಗಿ ಆ ಸೈಲೆನ್ಸ್ ಏನು ಹೇಳ್ತಾ ಇದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ನನಗಂತೂ ತುಂಬ ಕಡೆ ಗೂಸ್ ಬಂಪ್ಸ್ ಬಂತು, ತುಂಬ ಕಡೆ ನಾನು ಕೂಡ ಇಮೋಷನ್ ಆದೆ. ಅಂದರೆ ಅಲ್ಲಿ ಏನೂ ಇಲ್ಲ, ಸೈಲೆನ್ಸ್ ಇತ್ತು, ಸೈಲೆನ್ಸ್ ಇತ್ತು ಅದೊಂದು ಇಮೋಷನ್ ಕ್ಯಾರಿ ಮಾಡು. ಸೊ ಅದನ್ನು ತುಂಬ ಚೆನ್ನಾಗಿ ಡೈರೆಕ್ಟ್ರು, ಆ್ಯಕ್ಟ್ರುಗಳು ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮಾತ್ರ ನಿಜವಾಗ್ಲೂ ಬ್ಯೂಟಿಫುಲ್ ಜಾಬ್ ಮಾಡಿದ್ದಾರೆ. ಎಲ್ಲಿ ಕೊಡಬೇಕು, ಎಲ್ಲಿ ಯಾವ ಥರ ಮ್ಯೂಸಿಕ್ ಕೊಡಬೇಕು ಅದನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ನಿಜವಾಗ್ಲೂ ಗ್ರೇಟ್, ಗ್ರೇಟ್ ವರ್ಕ್.
ನೀವು ವಿನಯ್ ಸರ್ ಜೊತೆ ನಡೆಸ್ತೀರಿ ಅಂದಾಗ ನಮ್ ಕೆಲವೊಂದಿಷ್ಟು ಪ್ರಶ್ನೆಗಳು ಕಟ್ಟಿದ್ರು, ವಿಲನ್ ಆಗಿ ಮಾಡಿರ್ಬೋದೇನೋ ಅಂತ ಹೇಳಿ.
ಸಾರಿ ಕಣ್ರ.
ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸ್ಕ್ರೀನ್ ಅಲ್ಲಿ. ಸೊ ಹೇಗಿದೆ ಸರ್ ಸ್ಕ್ರೀನ್ ಶೇರಿಂಗ್ ಅನುಭವ?
Sir, ನನಗೆ ಫಸ್ಟ್ ಟೈಮ್ ನನಗೆ ಈ ಪೆಪೆ ಬಗ್ಗೆ ಕೇಳಿದಾಗ್ಲೂ ಎಲ್ಲರೂ ಹೇಳಿದ್ದೇನೆಂದರೆ, ಸರ್ ನೀವು ವಿಲನ್ ಆಗಿ ಮಾಡ್ತಾರೆ ಹೆಂಗೆ ಅನ್ನಿಸ್ತು ಅಂತ. ನಾನು ಹೆಂಗೆ ಹೇಳಿ ನಾನು ವಿಲನ್ ಅಲ್ಲ ಅಂತ. ಅದು ಸಿನಿಮಾ ನೋಡಿದವ್ರಿಗೆ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ. ಸೊ ನೀವು ಹೇಳ್ಬೇಕು ಆ್ಯಕ್ಚುಲಿ ಹೆಂಗೆ ಅನ್ನಿಸ್ತು ಅಂತ. ನನಗೆ ಸಿನಿಮಾ ಮಾಡ್ಬೇಕಾದ್ರೆ ನಮ್ಮ ಜುಗಲ್ ಬಂದು ಚೆನ್ನಾಗಿತ್ತು ಅಂತ ನನಗನ್ನಿಸ್ತು. ಅದ್ರ ಜೊತೆಗೆ ನನಗೆ ಗೊತ್ತಿಲ್ಲ ನಮ್ಮ ಹೀರೋಯಿನ್ ಕೂಡ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾರೆ ಅಂತ. ಅವ್ರು ಕೊಟ್ಟಿರೋ ಸೀನ್ಗಳ ತಿಂದಾಕೊಂಬಿಟ್ಟಿದ್ದಾರೆ ಅವರು. ಬಟ್ ಮೇಜರಾಗಿ ನಾನು ಹೇಳ್ಬೇಕಾಗಿರೋದೇನೆಂದರೆ, ವಿನಯ್ ಅವ್ರನ್ನ ಇಷ್ಟು ಸಾಫ್ಟಾಗಿ ನಾವೆಲ್ಲರೂ ನೋಡಿದ್ವಿ, ಈ ಪೆಪ್ಪೆಲ್ಲಿ ಇಷ್ಟು ಒಂದು ರಗಡಾಗಿ ನೋಡ್ತೀವಿ. ಬಟ್ ಒಂದೊಂದು ಸ್ಮೈಲು, ಒಂದು ಮೈನ್ಯೂಟ್ ಎಕ್ಸ್ಪ್ರೆಷನ್ ಅಂತ ಏನಂತೀವಿ, ಆ ಮೈನ್ಯೂಟ್ ಎಕ್ಸ್ಪ್ರೆಷನನ್ನು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ, ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮುಖ್ಯವಾಗಿ ಅದು ತೋರಿಸ್ಬೇಕು ಅಂದರೆ ಇವ್ರು ಕೊಡಬೇಕಲ್ಲ, ಇವ್ರು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ಗ್ರೇಟ್. ನನಗಂತೂ ಸುಮಾರು ವರ್ಷಗಳ ನಂತರ ಆಡಿಯನ್ಸ್ ಜೊತೆ ಕೂತ್ಕೊಂಡು ಪೆಪೆ ನೋಡಿದ ಫೀಲಿಂಗು ಒಂದು ಬೇರೆ ಲೆವೆಲ್ಲೇ, ಬೇರೆ ಲೆವೆಲ್.
ಸರ್, ಸಾಕಷ್ಟು ಸೀನ್ಗಳಲ್ಲಿ ರಾಘಣ್ಣ ಕಾಣಿಸ್ತಾರೆ ಮತ್ತು ಕೆಲವೊಂದು ಸೀನ್ಗಳಲ್ಲಿ ಕಣ್ಣಿನ ಎಕ್ಸ್ಪ್ರೆಷನ್ ಅಲ್ಲಿ ಶಿವಣ್ಣ ಕಾಣಿಸ್ತಾರೆ. ವಿನಯ್ ಪ್ಲೀಸ್ ಏನ್ ಹೇಳ್ತಾರೆ?
ಅವ್ರ ಸ್ಮೈಲಲ್ಲಿ ಯಾರೋ ಕಾಣ್ತಾರೆ, ಅದು ಯಾರು ಕಾಣ್ತಾರೆ ಹೇಳಿ ನೋಡೋಣ. ಒಂದು ಸಣ್ಣ ಸ್ಮೈಲ್ ಕೊಡ್ತಾರೆ ಲೆಫ್ಟಲ್ಲಿ, ಅದು ನೀವು ಹೇಳ್ಬೇಕು ಯಾರು ಕಾಣ್ತಾರೆ ಅಂತ.
ಸರ್?
ಸರ್, ಅದು ಬ್ಲಡ್ ಅಲ್ವಾ ಸರ್?
ಹಾಗೇನೆ
ಅಲ್ಲಿ ಅಲ್ಲಿ ಒಂದೊಂದು ಆ್ಯಂಗಲಲ್ಲಿ ಯಾರ್ಯಾರೋ ಕಾಣ್ತಾರೆ ನಿಮಗೆ. ನೀವು ಕಣ್ಣು ಮುಚ್ಕೊಂಡು ಕೇಳಿಸ್ಕೊಂಡ್ರೆ ಇನ್ನೊಬ್ರು ಯಾರೋ ಕೇಳಿಸ್ತಾರೆ. ಸೊ ಹಂಗೆಲ್ಲ ಆಗ್ತದೆ. ಬಟ್ ಆ್ಯಕ್ಷನ್ ಪಾತ್ರದಲ್ಲಿ ವಿನಯ್ ಅವರನ್ನು ನೋಡೋ ಮಜಾ ಇದೆ ನಿಜವಾಗ್ಲೂ. It is a great hats off to the complete team, complete team. Credit goes to
sir, cinema ಪ್ರಾರಂಭಕ್ಕೂ ಮುನ್ನೆ ಕಿಚ್ಚ ಸುದೀಪ್ ಅವರು ಟ್ವೀಟ್ ಮಾಡ್ತಾರೆ ಸಿನಿಮಾದ ಬಗ್ಗೆ ಶುಭ ಕೋರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾ,
ಮತ್ತೆ ಇನ್ನೊಬ್ರು ಕಲ್ಪತ್ತರ ಹೀರೋ ವರುಣ್ ವೆಂಕಿ ಅವರು ಬಂದು ಸಪೋರ್ಟ್ ಮಾಡ್ತಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಟ್ರೇಲರ್ ಬಂದ್ಮೇಲೆ ಸಾಕಷ್ಟು ಜನಕ್ಕೆ ಒಂದು ಇದ್ರ ಮೇಲೆ ಒಂದು ಟ್ರೇಲರ್.
ಬಾಸ್ ಬರೀ ಪಂಚೆ ಹಾಕಿದ್ದಾರೆ. ಬರೀ ಪಂಚೆ.
Great.
Sridhar ಕರ್ಕೊಳ್ಳಿ ಅವ್ರನ್ನ.
ಅಲ್ಲ welcome.
ಹಾ,
ಸೊ ಅಂದ್ರೆ ಆಡಿಯನ್ಸ್ಗೆ ಹೆಂಗ್ ನೋಡ್ಬೇಕು ಅಂತ ಹೇಳ್ತೀರಾ ಅಂತ.
ಅದೇ ಈ ಸಿನಿಮಾದಲ್ಲಿ ಈಗ ಒಂದು 2 ಅವರ್ 5 ನಿಮಿಷ ಸಿನಿಮಾ ಇದು. ಸೊ ಅದರಿಂದ ತುಂಬಾ ವಿಷಯಗಳು ಹೇಳಿದೀವಿ. ಆಮೇಲೆ ತುಂಬಾ ಕ್ಯಾರೆಕ್ಟರ್ಸ್ಗಳಿದೆ. ಆಮೇಲೆ ಸ್ಕ್ರೀನ್ ಪ್ಲೇ ಸ್ಟೈಲ್ ಕೂಡ ಒಂದು ಏನಂತಾರೆ flash back, present, non linear, ಆಮೇಲೆ ತುಂಬಾ ಏನೋ ಬ್ಯಾಕ್ ಅಂಡ್ ಫೋರ್ತ್ ಇದೆ. ಸೊ ಅದರಿಂದ ನೀವೇನು ಏನು ಮಾಡೋದು ಬೇಕಲ್ಲ, ಸುಮ್ಮನೆ ಇಲ್ಲಿ ಥಿಯೇಟರ್ಗೆ ಬಂದು ವಿತೌಟ್ ಡಿಸ್ಟ್ರಾಕ್ಷನ್ ಅಲ್ಲಿ ಸಿನಿಮಾಗೆ ಸರೆಂಡರ್ ಆಗಿ ಈ ಸಿನಿಮಾನ ನೋಡಿದ್ರೆ ಎಲ್ಲ ಕ್ಲೀನಾಗಿ ಅರ್ಥ ಆಗುತ್ತೆ.
ಯಾಕಂದ್ರೆ ಸರ್, ಈಗ ಥಿಯೇಟರ್ಗಳಲ್ಲಿ ಶಿಳ್ಳೆ ಚಪ್ಪಾಳೆಗಳು ಜಾಸ್ತಿ ಬರ್ತಾನೆ ಇರುತ್ತೆ.
ಹಾ,
ಈಗ ಆದರ ಆಡಿಯನ್ಸ್ ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಸೈಲೆಂಟ್ ಆಗಿ ಬಂದು ಕುತ್ಕೊಂಡು ನೋಡೋದು ಹೇಗೆ ಅಂತ ಒಂದು.
ಅವಾಗ ತಿರ್ಗಾ ತಿರ್ಗಾ ಟಿಕೆಟ್ ತಗೊಂಡು ಇನ್ನೊಂದ್ಸಲಿ ನೋಡ್ಬೇಕು.
ಆಮೇಲೆ ಪಂಚೆ, ಸಿನಿಮಾ ಪೂರ್ತಿ ಪಂಚೆ ಹಾಕಿರೋದ್ರಿಂದ ಆ ಲುಕ್ ಸಖತ್ತಾಗಿ ಕಾಣ್ತಾ ಇದೆ ನಿಮ್ಗೆ.
ಹಾ,
ಅದನ್ನ ಎಲ್ಲ ಹೇಳ್ತಾ ಇರೋದು.
ಹಾಗಂತಂದ್ರೆ ಪಂಚೆ ಬಂದ್ಬಿಟ್ಟು ಅದು ವರ್ಷಾನ್ಗಟ್ಲೆಯಿಂದ ಹಾಕೊಂಡು ಬರ್ತಿರ್ತಲ್ಲ, ಸೊ ಅದರಿಂದ ಅದು ಯಾರೇ ಹಾಕೊಂಡ್ರೇನೋ ಅದಕ್ಕೊಂದು ಚಾರ್ಮ್ ಬರುತ್ತೆ, ಒಂದು ಲುಕ್ ಬರುತ್ತೆ, ಒಂದು ಇನ್ಸ್ಟೆಂಟ್ ಕನೆಕ್ಷನ್ ಬರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅದು.
ಹಳೆ ಸ್ವಾಗ್, ಸ್ಟ್ರೀಟ್ ಸ್ವಾಗ್ ಬರ್ತಿದೆ. ಅಂಡ್ ಪಾರ್ಟ್ 2 ಕತೆ ಆಗ್ಲೇ ರೆಡಿ ಇದೆಯಾ ಹೇಗೆ ಸರ್ ಅದು?
ಅದೇ ಪೆಪೆ ಆಗ್ಲೇ ಹೇಳ್ದಂಗೆ ಪೆಪೆ ಸ್ಟೋರಿಯಲ್ಲಿ ನೀವು ನೋಡಿದ್ರೆ ಬ್ಯಾಕ್ ಸ್ಟೋರಿನೇ ತುಂಬಾ ಇದೆ. ಆಮೇಲೆ ಇನ್ನೂ ತುಂಬಾ ಕತೆ ಹೇಳೋದಿದೆ. ಸೊ ಇದರಲ್ಲಿ ಒಂದಷ್ಟು ಕತೆ ಹೇಳಿದ್ದೀವಿ. ಸೊ ಇನ್ನೂ ಅಷ್ಟು ಕತೆ ಇದೆ. ಸೊ ಅದನ್ನ ನೀವು ನಮ್ಮ ಡೈರೆಕ್ಟರ್ ಆಮೇಲೆ ಪ್ರೊಡ್ಯೂಸರ್ಗೆ ಕೇಳಬೇಕು.